ಬಹುಶಃ ನಾನು ಹೇಳಿದ್ದೇನೆ, ಎಲ್ಲ ಖರ್ಚು ವೆಚ್ಚಗಳನ್ನು ಅವ್ರ ಹತ್ರ ಫ್ಯಾಮಿಲಿ ಜೊತೆ ಕೇಳಬೇಡಿ, ನಾನು ಅದಕ್ಕೆ ಜವಾಬ್ದಾರಿ ಅಂತ ನಾನು ಫಸ್ಟ್ ಹೇಳಿದ್ದೇನೆ, ಫಸ್ಟಿಗೆ ಹೇಳಿದ್ದೆ ಅದು.
ಮುತ್ಲಿ ಬಿನ್ ಇಸ್ಮಾಯಿಲ್ ರವರ ಫ್ಯಾಮಿಲಿಗೆ ಯು ಟಿ ಖಾದರ್ ಮಾಡಿರುವಂತಹ ವಿಚಾರ ಈ ಪುಷ್ಪಾರವರ ಫ್ಯಾಮಿಲಿಗೆ ಭರತ್ ಶೆಟ್ಟಿಗೆ ಯಾಕೆ ಮಾಡೋಕ್ಕಾಗಿಲ್ಲ? ಎಲ್ಲಾ ಖರ್ಚು ವೆಚ್ಚಗಳನ್ನು ನಾನೇ ನೋಡಿಕೊಳ್ತೇನೆ, ಅವರ ಹತ್ರ ಕೇಳೋಕ್ ಹೋಗ್ಬೇಡಿ ಅಂತೇಳಿ ಯಾಕೆ ಹೇಳೋಕ್ಕಾಗಿಲ್ಲ? ಯು ಟಿ ಖಾದರ್ಗೆ ಆಗುತ್ತೆ ಅಂತ ಹೇಳಿದ್ರೆ ಭರತ್ ಶೆಟ್ಟಿಗೆ ಇದು ಯಾಕೆ ಆಗೋದಿಲ್ಲ? ಹದಿನೈದು ಲಕ್ಷ ಅವರ ಫ್ಯಾಮಿಲಿಗೆ ಮಂಜಿನಾಡಿಯಲ್ಲಿ U T Khader as A ಶಾಸಕರಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಆದ್ರೆ ಭರತ್ ಶೆಟ್ಟಿ ಅವರಿಗೆ ಆ ಕೆಪಾಸಿಟಿ ಇಲ್ವಾ ಹಾಗಾದ್ರೆ? Salman, welcome to our YouTube family Kudla Rampage. ಉಳ್ಳಾಲದ ಮಂಜನಾಡಿಯಲ್ಲಿ ನಡೆದಂತಹ ಘಟನೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ನಾವು ಕೂಡ ಹೋಗಿ ಎಪಿಸೋಡ್ ಅನ್ನು ಕೂಡ ಮಾಡಿದ್ವಿ. ಗ್ಯಾಸ್ ಸೋರಿಕೆಯಿಂದಾಗಿ ಮುತ್ಲಿ ಬಿನ್ ಇಸ್ಮಾಯಿಲ್ ರವರ ಹೆಂಡತಿ ಮತ್ತು ಮೂರು ಜನ ಮಕ್ಕಳು ಚಿಂತಾಜನಕ ಸ್ಥಿತಿಯಲ್ಲಿದ್ರು, ಮೈ ಪೂರ್ತಿ ಸುಟ್ಟು ಹೋಗಿತ್ತು. ಸೊ ಅದರಲ್ಲಿ ಮುತ್ಲಿ ಬಿನ್ ಇಸ್ಮಾಯಿಲ್ ರ ಹೆಂಡತಿಯವರು ಮೃತಪಟ್ಟಿದ್ರು. ಈಗ ಇಬ್ರು ಮಕ್ಕಳು ಕೂಡ ಮೃತಪಟ್ಟಿದ್ದಾರೆ. ಮತ್ತೋರ್ವ ಮಗಳ ಸ್ಥಿತಿ ಚಿಂತಾಜನಕವಾಗಿದೆ. ಅದೇ ರೀತಿ ಮತ್ತೊಂದು ಎಪಿಸೋಡ್ ಅನ್ನು ಕೂಡ ಮಾಡಿದ್ವಿ. ಸುರತ್ಕಲ್ನ ತಡಂಬೈಲಲ್ಲಿ ಗ್ಯಾಸ್ ಸೋರಿಕೆಯಾಗಿ ಪುಷ್ಪ ಮತ್ತೋರ್ವ ಮಹಿಳೆ ಚಿಂತಾಜನಕ ಸ್ಥಿತಿಯಲ್ಲಿದ್ರು, ಅವರ ಕೂಡ ಮೈ ಸುಟ್ಟು ಹೋಗಿತ್ತು. ಸೊ ಅವರು ಕೂಡ ಈಗ ಮೃತಪಟ್ಟಿದ್ದಾರೆ. ಈಗ ನಾನು ಈ ತಾರತಮ್ಯ ವಿಚಾರದಲ್ಲಿ ಯಾಕೆ ಈ ಹೆಡ್ಲೈನ್ ಹಾಕಿದ್ದೀನಿ ಅಂತ ಹೇಳಿದ್ರೆ, ಅಲ್ಲಿ ಉಳ್ಳಾಲದ ಮಂಜಿನಾಡಿಯಲ್ಲಿ ಯು ಟಿ ಖಾದರ್ ಯಾವ ರೀತಿ ಸ್ಪಂದಿಸಿದ್ರು, ಮತ್ತೆ ಸುರತ್ಕಲ್ನ ತಡಂಬೈಲಲ್ಲಿ ನಡೆದಂತಹ ಘಟನೆಗೆ ಶಾಸಕ ಭರತ್ ಶೆಟ್ಟಿಯವರು ಯಾವ ರೀತಿ ಸ್ಪಂದಿಸಿದ್ರು. ಉಳ್ಳಾಲದ ಮಂಜಿನಾಡಿಗೆ D C, tahsildar, A C, fire department, ಗ್ಯಾಸ್ನವರು ಎಲ್ಲರೂ ಕೂಡ ಹೋಗಿದ್ರು. ಆದ್ರೆ ಇಲ್ಲಿ ಸುರತ್ಕಲ್ನ ತಡಂಬೈಲಲ್ಲಿ ನಡೆದಂತಹ ಘಟನೆಗೆ ಡಿ ಸಿ ಅವರಿಗೆ ಗೊತ್ತೇ ಇಲ್ಲ, ತಹಸೀಲ್ದಾರ್ ಅವರಿಗೆ ಕಾಲ್ ಮಾಡಿದಾಗ ಅದರ ವಿಚಾರ ಅವರಿಗೆ ಗೊತ್ತೇ ಇಲ್ಲ, ಅವರು ಹೋಗೇ ಇಲ್ಲ, ಎಲ್ಲಿ ನಡೆದಿದ್ದು ಅನ್ನುವಂತಹ ವಿಚಾರದಲ್ಲಿ ಪ್ರಶ್ನೆ ಕೂಡ ಮಾಡ್ತಾ ಇದ್ರು. ಸೊ ಈ ತಾರತಮ್ಯ ಯಾಕೆ ಅನ್ನುವಂತಹ ವಿಚಾರದಲ್ಲಿ ನಾನು ಕೇಳ್ತಾ ಇದ್ದೀನಿ. ಇವನ್ ಯು ಟಿ ಖಾದರ್ ಅವರೇ ಹೇಳ್ತಾರೆ,
ಎಲ್ಲ ಡಿಪಾರ್ಟ್ಮೆಂಟನ್ನು, ಅದು revenue department, A C tahsildar, P A revenue, police department S C ಮತ್ತು S I circle inspector, fire ಸರ್ವಿಸ್ನವರನ್ನು ಮತ್ತು ನಿಮ್ಮ ಗ್ಯಾಸ್ ಕಂಪನಿಯ ಅಧಿಕಾರಿಯನ್ನು ಕರೆಸಿಕೊಂಡು ನಾನು ಇವತ್ತು ಮೀಟಿಂಗ್ ಮಾಡಿದ್ದೇನೆ. ನಾನು ಹೇಳಿದ್ದೇನೆ, ಇಂಥ ಘಟನೆಗಳಲ್ಲಿ ಎಲ್ಲವೂ ಕೂಡ ನಿಯಮವನ್ನು ನೋಡಬೇಡಿ. ಇಲ್ಲಿ ಯಾರು ಸರಿ ಯಾರು ತಪ್ಪನ್ನು ನೋಡೋ ಪ್ರಶ್ನೆ ಇಲ್ಲ. ಅವ್ರು ಅವಘಡ ಆಗಿದೆ, ನಷ್ಟಗೊಳಪಟ್ಟಿದ್ದಾರೆ, ಅವರಿಗೆ ಸಹಾಯ ಆಗಬೇಕು. ಅದು ಗ್ಯಾಸ್ ಕಂಪನಿ ನೋಡಬೇಕು.
ರೆವೆನ್ಯೂ ಡಿಪಾರ್ಟ್ಮೆಂಟ್ನ ಎ ಸಿ ಮತ್ತು ತಹಸೀಲ್ದಾರ್ ಮತ್ತೆ ಫೈರ್ ಫೈರ್ ಸರ್ವಿಸ್ನವರನ್ನು, ಗ್ಯಾಸ್ ಕಂಪನಿಯವರನ್ನು ಎಲ್ಲರನ್ನೂ ಕೂಡ ಪ್ರಶ್ನೆ ಮಾಡಿದ್ದೀನಿ ಅನ್ನುವಂಥ ವಿಚಾರದಲ್ಲಿ. ಆದ್ರೆ ಇಲ್ಲಿ ತಡಂಬೈಲ್ನಲ್ಲಿ, ಸುರತ್ಕಲ್ನ ತಡಂಬೈಲ್ನಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ತಹಸೀಲ್ದಾರ್ ನಾವು ಬರುವಂತ ಅವಶ್ಯಕತೆನೇ ಇಲ್ಲ ಅಂತೇಳಿ. ನಾನು ಇದನ್ನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಅಲ್ಲಿಯ ತಹಸೀಲ್ದಾರ್, ಉಳ್ಳಾಲದ ಮಂಜನಾಡಿಯ ತಹಸೀಲ್ದಾರ್ ಅವರು ರಾತ್ರಿ ಮೂರು ಗಂಟೆ ಆದ್ರೂ ಕೂಡ ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿದ್ರು. ನಿರಂತರ ಫ್ಯಾಮಿಲಿಯವರು ಹಾಸ್ಪಿಟಲ್ ಅಲ್ಲಿ ಇದ್ದಾಗಲೂ ಕೂಡ ಅಲ್ಲಿಗೂ ಕೂಡ ಹೋದ್ರು. ಆದ್ರೆ ಇಲ್ಲಿಯ ತಹಸೀಲ್ದಾರ್, ಸುರತ್ಕಲ್ನ ತಹಸೀಲ್ದಾರ್ ಅವರಿಗೆ ಈ ವಿಚಾರ ಗೊತ್ತೇ ಇಲ್ಲ, ಮತ್ತೆ ನಾವು ಹೋಗುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿ ಡಿ ಸಿ ಅವರು ಕೂಡ ಬಂದಿದ್ರು, ಒಂದಷ್ಟು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ರು. ಆದ್ರೆ ಡಿ ಸಿ ಅವರು ಹಾಸ್ಪಿಟಲ್ಗೂ ಕೂಡ ಓಡಿ ಹೋಗಿದ್ರು ಉಳ್ಳಾಲದ ಮಂಜನಾಡಿಯಲ್ಲಿ. ಬಟ್ ಇಲ್ಲಿ ಸುರತ್ಕಲ್ನ ತಡಂಬೈಲಲ್ಲಿ ಯಾರೂ ಕೂಡ ಬಂದಿಲ್ಲ, ಡಿ ಸಿ ಬಂದಿಲ್ಲ, ತಹಸೀಲ್ದಾರರು ಬಂದಿಲ್ಲ. ಸದನದಲ್ಲಿ ಯು ಟಿ ಖಾದರ್ ಇದ್ರು. ಸೊ ಹಾಗಾಗಿ ನಿರಂತರವಾಗಿ ಕಾಲ್ ಮಾಡಿ ಏನೆಲ್ಲ ಅವಶ್ಯಕತೆ ಇದೆ, ಏನೆಲ್ಲ ಬೇಕು ಅನ್ನುವಂತ ವಿಚಾರದಲ್ಲಿ ಅಲ್ಲಿಯ ಸ್ಥಳೀಯರ ಹತ್ರ ಕೇಳ್ತಾ ಇದ್ರು. ಇಲ್ಲಿ ಸದನ ಇಲ್ಲದಿದ್ರು ಕೂಡ ಭರತ್ ಶೆಟ್ಟಿ ಅವರಿಗೆ ಈ ವಿಚಾರಣೆ ಗೊತ್ತಿಲ್ಲ. ಅವರು ತೀರಿ ಹೋದ ನಂತರ ಹಾಸ್ಪಿಟಲ್ಗೆ ಹೋಗ್ತಾರೆ.
ನಮ್ಮ ಡ್ರಾಫ್ಟಿಂಗ್ ಸ್ಕಿನ್ ಬೇಕಂತ ಹೇಳಿದಾಗ ಬೇರೆ ಬೇರೆ ಜಿಲ್ಲೆಗಿಂತ ಬೇರೆ ರಾಜ್ಯಗಳಿಂದ ಅದನ್ನು ತರಿಸುವಂಥ ವ್ಯವಸ್ಥೆ, ಬೆಲ್ಗಾಮಿಂದ ಬಾಂಬೆಯಿಂದ ಬೇಕಾಗುವಂಥ ವ್ಯವಸ್ಥೆ. ನಮ್ಗೆ ಅರ್ಜೆಂಟ್ ಬೇಕಂತ ಹೇಳಿದಾಗ ನಾಲ್ಕು ಗಂಟೆಗೆ ರಾತ್ರಿ ಎರಡು ಗಂಟೆಗೆ ಬಂದದ್ದನ್ನು ಇಲ್ಲಿ ಬೆಲ್ಗಾಮಿಂದ ಮುಟ್ಟಿಸಿದೆವು.
ಬೆಳಿಗ್ಗೆ ನಾಲ್ಕೂವರೆ ಗಂಟೆಗೂ ಒಂದು ವೇಳೆ ಸ್ಕಿನ್ನಿನ ಅವಶ್ಯಕತೆ ಇದ್ರೆ ಅದನ್ನು ತರಿಸುವಂತದ್ರಲ್ಲೂ ಕೂಡ ಯು ಟಿ ಖಾದರ್ ಮಾಡಿದ್ರು ಅನ್ನುವಂಥ ವಿಚಾರದಲ್ಲಿ ಹೇಳ್ತಾರೆ. ಆದ್ರೆ ಇವರು ಯಾವ ರೀತಿ ಇದ್ದಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಈ ಭರತ್ ಶೆಟ್ಟಿಯವರು ಹೋಗೇ ಇಲ್ಲ, ಅವರು ಸತ್ತ ನಂತರ ಹಾಸ್ಪಿಟಲ್ಗೆ ಹೋಗಿರುವಂಥದ್ದು. This is the difference between ಶಾಸಕರು ಅಂತೇಳಿ.
ಬಹುಶಃ ನಾನು ಹೇಳಿದ್ದೇನೆ, ಎಲ್ಲ ಖರ್ಚು ವೆಚ್ಚಗಳನ್ನು ಅವ್ರ ಹತ್ರ ಫ್ಯಾಮಿಲಿ ಜೊತೆ ಕೇಳಬೇಡಿ, ನಾನು ಅದಕ್ಕೆ ಜವಾಬ್ದಾರಿ ಅಂತ ನಾನು ಫಸ್ಟ್ ಹೇಳಿದ್ದೇನೆ, ಫಸ್ಟಿಗೆ ಹೇಳಿದ್ದೆ ಅದು.
ಎಲ್ಲ ಖರ್ಚು ವೆಚ್ಚಗಳನ್ನು ಫ್ಯಾಮಿಲಿಯವರ ಹತ್ರ ಕೇಳಬೇಡಿ, ಅದಕ್ಕೆ ನಾನೇ ಜವಾಬ್ದಾರರು ಅನ್ನುವಂಥ ವಿಚಾರದಲ್ಲಿ ಯು ಟಿ ಖಾದರ್ ಅವರು ಹಾಸ್ಪಿಟಲ್ಗೆ ಹೇಳಿದ್ದಾರೆ. ಸೊ ಆದರೆ ಭರತ್ ಶೆಟ್ಟಿಯವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸುರತ್ಕಲ್ನಲ್ಲಿ ಅಥವಾ ಈ ಕಂಕನಾಡಿಯಲ್ಲಿ ಹೋಗಿ ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಹೋಗಿ ಅಲ್ಲಿ ಹನ್ನೆರಡು ಸಾವಿರ ಕನ್ಸೆಷನ್ ಅನ್ನು ಮಾಡಿದ್ದಾರೆ. ಯಾಕೆ ಹನ್ನೆರಡು ಸಾವಿರ ಕನ್ಸೆಷನ್? ಮುತ್ಲಿ ಬಿನ್ ಇಸ್ಮಾಯಿಲ್ ರವರ ಫ್ಯಾಮಿಲಿಗೆ ಯು ಟಿ ಖಾದರ್ ಮಾಡಿರುವಂತಹ ವಿಚಾರ ಈ ಪುಷ್ಪಾರವರ ಫ್ಯಾಮಿಲಿಗೆ ಭರತ್ ಶೆಟ್ಟಿಗೆ ಯಾಕೆ ಮಾಡೋಕ್ಕಾಗಿಲ್ಲ? ಎಲ್ಲಾ ಖರ್ಚು ವೆಚ್ಚಗಳನ್ನು ನಾನೇ ನೋಡಿಕೊಳ್ತೇನೆ, ಅವರ ಹತ್ರ ಕೇಳೋಕ್ ಹೋಗ್ಬೇಡಿ ಅಂತೇಳಿ ಯಾಕೆ ಹೇಳೋಕ್ಕಾಗಿಲ್ಲ? ಯು ಟಿ ಖಾದರ್ಗೆ ಆಗುತ್ತೆ ಅಂತ ಹೇಳಿದ್ರೆ ಭರತ್ ಶೆಟ್ಟಿಗೆ ಇದು ಯಾಕೆ ಆಗೋದಿಲ್ಲ? ಬರೀ ಖರ್ಚು ವೆಚ್ಚಗಳಲ್ಲ, ಅದರ ಬದಲಿಗೆ ಗ್ಯಾಸ್ ಕಂಪನಿಯವರಿಂದ ಇಪ್ಪತ್ತು ಲಕ್ಷ ರೂಪಾಯಿ, ಹದಿನೈದು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರವನ್ನು ಕೊಡಿಸ್ತೀನಿ ಅನ್ನುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಸುರತ್ಕಲಲ್ಲಿ ಯಾವ ರೀತಿಯ ಭರವಸೆಯನ್ನು ಕೊಟ್ಟಿದ್ದಾರೆ ಭರತ್ ಶೆಟ್ಟಿಯವರು ಪುಷ್ಪಾರವರ ಫ್ಯಾಮಿಲಿಗೆ, ಮುತ್ಲಿ ಬಿನ್ ಇಸ್ಮಾಯಿಲ್ ಅವರ ಫ್ಯಾಮಿಲಿಗೆ? ಈ ರೀತಿಯವರು ಯು ಟಿ ಖಾದರ್ ಅವರು ಭರವಸೆ ಕೊಡಬೇಕಾದ್ರೆ ಪುಷ್ಪಾರವರ ಫ್ಯಾಮಿಲಿಗೆ ಭರತ್ ಶೆಟ್ಟಿಯವರು ಯಾವ ರೀತಿ ಭರವಸೆಯನ್ನು ಕೊಟ್ಟಿದ್ದಾರೆ? ಅಟ್ಲೀಸ್ಟ್ ಏನ್ ಆಗಿರುವಂಥದ್ದು, ಯಾವ ರೀತಿ ಆಗಿರುವಂಥದ್ದು, ಗ್ಯಾಸ್ನವರನ್ನು ಹೋಗಿ ಭೇಟಿಯಾಗಿದ್ದಾರಾ? ಪೊಲೀಸರನ್ನು ಯಾವ ರೀತಿ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಹೋಗಿ ಭೇಟಿಯಾಗಿದ್ದಾರಾ?
ಫೈರ್ ಸರ್ವಿಸ್ನನ್ನು ಹೋಗಿ ಭೇಟಿಯಾಗಿದ್ದಾರಾ? ತಹಸೀಲ್ದಾರನನ್ನು ತಹಸೀಲ್ದಾರಿಗೆ ಏನಾದರೂ ಹೋಗಿ ಭೇಟಿಯಾಗಿದ್ದಾರಾ? ಅವರಿಗೆ ಏನಾದರೂ ಹೇಳಿದ್ದಾರಾ? ಇಷ್ಟೆಲ್ಲ ಯು ಟಿ ಖಾದರ್ ಒಬ್ಬ ಶಾಸಕನಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಭರತ್ ಶೆಟ್ಟಿ ಅವರು ಯಾಕೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ಯು ಟಿ ಖಾದರ್ ಏನೋ ದೊಡ್ಡದಾಗಿ ಮಾಡಿದ್ರು ಅನ್ನುವಂಥ ವಿಚಾರದಲ್ಲಿ ನಾನಿಲ್ಲಿ ಬಿಂಬಿಸ್ತಾ ಇಲ್ಲ. ಒಬ್ಬ ಶಾಸಕ ಅವರು ಮಾಡಬೇಕಾದಂತಹ ಕರ್ತವ್ಯ ಅವರು ಮಾಡಲೇಬೇಕು. ಈ ಕರ್ತವ್ಯವನ್ನು ಭರತ್ ಶೆಟ್ಟಿಗೆ ಯಾಕೆ ಮಾಡೋಕ್ಕಾಗಿಲ್ಲ? ಇವರು ಕೂಡ ಶಾಸಕರೇ. ಸ್ಪೀಕರ್ ಅಂತ ಹೇಳಿದ್ರೆ ಗೌರ್ಮೆಂಟ್ಗೆ ಇರುವಂಥದ್ದು ಅದು ಬೇರೆನೆ ಬರುತ್ತೆ. ಆಸ್ ಎ ಶಾಸಕನಾಗಿ ಯು ಟಿ ಖಾದರ್ ಕರ್ತವ್ಯ ಏನಿದೆ ಅದನ್ನೆಲ್ಲ ಮಾಡಿದ್ದಾರೆ. ಆದ್ರೆ ಭರತ್ ಶೆಟ್ಟಿಗೆ ಯಾಕೆ ಮಾಡೋಕ್ಕಾಗಿಲ್ಲ? ಮತ್ತೊಮ್ಮೆ ನಾನು ಹೇಳ್ತೇನೆ, ಯು ಟಿ ಖಾದರ್ ಅವರು ಮಾಡಿರುವಂಥದ್ದು ಯಾರೂ ಮಾಡದಿದ್ದಂತಹ ಕೆಲಸ ಅಲ್ಲ, ಅವರು ಮಾಡಿರುವಂಥದ್ದು ಅವರ ಕರ್ತವ್ಯ. ಆದ್ರೆ ಇಲ್ಲಿ ಈ ಕರ್ತವ್ಯವನ್ನು ಭರತ್ ಶೆಟ್ಟಿಗೆ ಯಾಕೆ ಮಾಡೋಕ್ಕಾಗಿಲ್ಲ ಅಂತೇಳಿ ನಾನು ಕೇಳ್ತಾ ಇದ್ದೇನೆ. ಫ್ಯಾಮಿಲಿ ಅವರಿಗೆ ಹನ್ನೆರಡು ಸಾವಿರ ಕನ್ಸೆಷನ್ ಮಾಡಿದ್ದಾರಂತೆ, ಮತ್ತೆ ಆಯುಷ್ಮಾನ್ ಕಾರ್ಡಲ್ಲಿ ಒಂದಷ್ಟು ಕ್ಲೇಮ್ ಆಗಿದೆ ಅಂತೆ, ಬಾಕಿ ಇಂಜೆಕ್ಷನ್ ಏನಿದೆ ಅದರ ಹಣ ಫ್ಯಾಮಿಲಿಯವರೇ ಕೊಟ್ಟಿದ್ದಾರೆ. ಯು ಟಿ ಖಾದರ್ ಎಲ್ಲ ನೋಡ್ಬೇಕಾದ್ರೆ ಭರತ್ ಶೆಟ್ಟಿಯವರಿಗೆ ಪುಷ್ಪಾರವರ ಫ್ಯಾಮಿಲಿಗೆ ಯಾಕೆ ನೋಡೋಕ್ಕಾಗಿಲ್ಲ? ಹಿಂದುತ್ವದ ಆಧಾರದ ಮೇಲೆ ಬಂದಿರುವಂಥದ್ದು ನೀವು ಹಿಂದುತ್ವದ ಬಗ್ಗೆ ಭಾಷಣ ಮಾಡ್ತೀರಿ, ಹಿಂದೂ ಫ್ಯಾಮಿಲಿ ಅಲ್ವೇ ಹಾಗಾದ್ರೆ ಇವರು ಕೂಡ? ಹಾಗಾದ್ರೆ ಭಾರತ ದೇಶಕ್ಕಿರುವಂತಹ ಕಾನ್ಸ್ಟಿಟ್ಯೂಷನ್ ದಕ್ಷಿಣ ಕನ್ನಡ ಜಿಲ್ಲೆಗೂ ಇರುವಂಥದ್ದಲ್ವಾ? ದಕ್ಷಿಣ ಕನ್ನಡ ಜಿಲ್ಲೆಗೂ ಎರಡು ಕಾನ್ಸ್ಟಿಟ್ಯೂಷನ್ ಇದೆಯಾ? ಯು ಟಿ ಖಾದರ್ ಏರಿಯಾಗೆ ಒಂದು, ಭರತ್ ಶೆಟ್ಟಿ ಸುರತ್ಕಲ್ಗೆ ಒಂದು ಅನ್ನುವಂಥ ವಿಚಾರದಲ್ಲಿ ಹಿಂದುತ್ವದ ಆಧಾರದ ಮೇಲೆ ನೀವು ವಿನ್ ಆಗಿರುವಂಥದ್ದು ಭರತ್ ಶೆಟ್ಟಿಯವರೇ. ಯು ಟಿ ಖಾದರ್ನ್ನು ನೋಡಿ ಕಲಿಯಿರಿ. ಅಲ್ಲಿ ಯಾವ ರೀತಿ ಮುತ್ಲಿಬ್ ಬಿನ್ ಇಸ್ಮಾಯಿಲ್ ರವರ ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರ ಜೊತೆಗೆ ನಿಲ್ತಾ ಇದ್ದಾರೆ ಅನ್ನುವಂಥ ವಿಚಾರದಲ್ಲಿ ಪುಷ್ಪಾರವರ ಫ್ಯಾಮಿಲಿಗೆ ಯಾವ ಏನ್ ಮಾಡ್ತಾ ಇದ್ದೀರಾ ನೀವು? ಹಿಂದುತ್ವದ ಆಧಾರದಲ್ಲಿ ವಿನ್ ಆಗಿ ಬಂದಿರುವಂಥದ್ದು ನೀವು ಭರತ್ ಶೆಟ್ಟಿಯವರೇ. ಹಿಂದೂಗಳಿಗೆ ಈ ರೀತಿ ಆದಾಗ ನೀವು ಧ್ವನಿ ಎತ್ತುದಿಲ್ಲ ಅಂತ ಹೇಳಿದ್ರೆ ಭರತ್ ಶೆಟ್ಟಿಯವರಿಗೆ ಆದಾಗ ಹಾಗಾದ್ರೆ ಓಟಿಗೆ ಮಾತ್ರ ಹಿಂದೂಗಳು ಕಾಣುವಂಥದ್ದಾ? ಓಟ್ನ ಟೈಮಲ್ಲಿ ಮಾತ್ರ ಈ ಹಿಂದೂಗಳು ಕಾಣುವಂಥದ್ದು? ದೊಡ್ಡ ದೊಡ್ಡ ಹಿಂದೂಗಳು ಬೇಕು, ಬಡವರ ಹಿಂದೂಗಳು ಹಾಗಾದ್ರೆ ಭರತ್ ಶೆಟ್ಟಿಯವರಿಗೆ ಬೇಡವಾ? ಯು ಟಿ ಖಾದರ್ ಮಾಡುವಂತ ಕೆಲಸ ಭರತ್ ಶೆಟ್ಟಿಗೆ ಯಾಕೆ ಮಾಡೋಕ್ಕಾಗೋದಿಲ್ಲ? ಯು ಟಿ ಖಾದರ್ ಕೂಡ ಎಂ ಎಲ್ ಎನೇ, ಭರತ್ ಶೆಟ್ಟಿ ಕೂಡ ಎಂ ಎಲ್ ಎನೇ, ಎರಡೂ ಕೂಡ ಇಬ್ಬರು ಕೂಡ ಇರುವಂತದ್ದು ಸೇಮ್ ಪೊಸಿಷನ್ ಅಲ್ಲಿ. ಯು ಟಿ ಖಾದರ್ಗೆ ಎಷ್ಟೆಲ್ಲ ಸವಲತ್ತು ಸಿಗುತ್ತೆ, ಮುತ್ಲಿ ಬಿನ್ ಇಸ್ಮಾಯಿಲ್ ರವರ ಫ್ಯಾಮಿಲಿಗೆ, ಮುಸ್ಲಿಂ ಕುಟುಂಬಕ್ಕೆ ಇಷ್ಟೊಂದು ಸವಲತ್ತನ್ನು ಕೊಡೋಕ್ಕಾಗುತ್ತೆ. ಹಾಗಾದ್ರೆ ಭರತ್ ಶೆಟ್ಟಿ ಅವರಿಗೆ ಇದನ್ನು ಯಾಕೆ ಕೊಡ್ಲಿಕ್ಕಾಗಿಲ್ಲ? ಪುಷ್ಪಾರವರ ಹಿಂದೂ ಫ್ಯಾಮಿಲಿಗೆ ಯಾಕೆ ಕೊಡ್ಲಿಕ್ಕೆ ಆಗ್ಲಿಲ್ಲ? ಹಾಗಾದ್ರೆ ಇವರಿಗೂ ವೋಟ್ ಬ್ಯಾಂಕಿಗೋಸ್ಕರ ಮಾತ್ರ ಹಿಂದುತ್ವವನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರಾ? ಬಡವರು ಹಿಂದೂಗಳು ಇವರಿಗೆ ಕಾಣೋದಿಲ್ವಾ? ಬರೀ ಭಾಷಣಕ್ಕೋಸ್ಕರ ಹಿಂದುತ್ವವನ್ನು ಯೂಸ್ ಮಾಡ್ತಾ ಇದ್ದಾರಾ? ಮ್ಯಾಂಗ್ಳೂರ್ ನರ್ಸಿಂಗ್ ಹೋಮಲ್ಲಿ ಕೂಡ ಒಂದು ಹತ್ತು ಲಕ್ಷ ಕೊಡಬೇಕು, ಇಲ್ಲಾಂದ್ರೆ ಬಾಡಿಯನ್ನು ಕೊಡುದಿಲ್ಲ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ರು. ಹೋರಾಟದಿಂದಾಗಿ ನಂತರ ಬಾಡಿಯನ್ನು ಕೂಡ ಕೊಟ್ಟರು. ಇಲ್ಲಿ ಯಾರು ಎಂ ಎಲ್ ಎ ಎಂ ಪಿಗಳು ಯಾರು ಕೂಡ ಬರುವುದಿಲ್ಲ. ಯು ಟಿ ಖಾದರನ್ನು ನೋಡಿ ಕಲಿಬೇಕು.
ಭರತ್ ಶೆಟ್ಟಿ ಅವರೇ, ಯು ಟಿ ಖಾದರ್ ದೊಡ್ಡ ಕೆಲಸ ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ನಾನು ಹೇಳ್ತಾ ಇಲ್ಲ, ಅವರ ಕರ್ತವ್ಯವನ್ನು ಕರೆಕ್ಟಾಗಿ ನಿಭಾಯಿಸಿದ್ದಾರೆ. ನೀವು ಓಟಿಗೋಸ್ಕರ ಮಾತ್ರ ಹಿಂದೂಗಳನ್ನು ಉಪಯೋಗಿಸ್ತಾ ಇದ್ದೀರಿ ಅನ್ನಂಥ ಕ್ವಶನ್ ಕೂಡ ಇಲ್ಲಿ ಮೂಡುತ್ತೆ. ಉಪಯೋಗಿಸ್ತಾ ಇದ್ದೀರಾ ಹಾಗಾದ್ರೆ ಹಿಂದೂಗಳನ್ನು ಬಲಿಪಶು ಮಾಡ್ತಾ ಇದ್ದೀರಾ? ಕಷ್ಟದಲ್ಲಿ ಇರುವಾಗ ಹಿಂದೂಗಳಿಗೆ ನೀವು ಯಾವ ರೀತಿ ಸಹಾಯ ಮಾಡ್ತಾ ಇದ್ದೀರಾ ಭರತ್ ಶೆಟ್ಟಿ ಅವರೇ? ಮುಂದಿನ ದಿನಗಳಲ್ಲಿ ಭರತ್ ಶೆಟ್ಟಿ ಅವರು ಹೋಗ್ತಾರೆ, ಮಾಡ್ತಾರೆ, ಅವರಿಗೆ ಬೇಕಾಗಿರುವಂತಹ ವ್ಯವಸ್ಥೆ ಎಷ್ಟು ಖರ್ಚಾಗಿದೆ ಅನ್ನುವಂಥದ್ರಲ್ಲಿ ಕೇಳ್ತಾರೆ. ಅದನ್ನು ಡಿ ಸಿ ಅವರ ಹತ್ರ ಮಾತಾಡಿ ಅವರಿಗೆ ಪರಿಹಾರವನ್ನು ಕೂಡ ಘೋಷಣೆ ಮಾಡ್ತಾರೆ ಅನ್ನುವಂಥ ಭರವಸೆ ಕೂಡ ಇದೆ. ಹದಿನೈದು ಲಕ್ಷ ಅವರ ಫ್ಯಾಮಿಲಿಗೆ ಮಂಜಿನಾಡಿಯಲ್ಲಿ ಯು ಟಿ ಖಾದರ್ ಆಸ್ ಎ ಶಾಸಕರಾಗಿ ಮಾಡ್ತಾರೆ ಅಂತ ಹೇಳಿದ್ರೆ, ಆದ್ರೆ ಭರತ್ ಶೆಟ್ಟಿ ಅವರಿಗೆ ಆ ಕೆಪಾಸಿಟಿ ಇಲ್ವಾ? ಹಾಗಾದ್ರೆ ಮೊನ್ನೆ ನಾವು ಹೋಗಿದ್ದಾಗ ಒಬ್ಬ ಪಿ ಡಿ ಒ ಮಾತಾಡಿದ್ದ, ಮೂರು ಕಾಸಿನವರಿಗೆ ಹಾದಿ ಬೀದಿಯಲ್ಲಿ ಹೋಗುವವರಿಗೆ ನಾವು ಉತ್ತರವನ್ನು ಕೊಡೋದಿಲ್ಲ ಅನ್ನುವಂಥ ವಿಚಾರದಲ್ಲಿ.
ರೋಡಲ್ಲಿ ಹೋಗೋ, ಹಾದಿ ಬೀದಿಯಲ್ಲಿ ಹೋಗೋ ಮೂರ್ ಕಾಸಿನವರಿಗೆಲ್ಲ ಉತ್ತರ ಕೊಡ್ಲಿಕ್ಕೆ ನಾನೇನ್ ಯಾರ ಮನೆಯ ಕೆಲಸದ ಆಳಲ್ಲ.
ಏನಾದ್ರೂ ಭರತ್ ಶೆಟ್ಟಿ ನಿಮ್ಮ ಕ್ಷೇತ್ರದಲ್ಲೇ ಇರುವಂತಹ ಪಿ ಡಿ ಒ, ಸೊ ಏನಾದ್ರೂ ಅವರನ್ನ ಕೇಳಿದ್ರಾ? ಯಾಕೆ ಒಬ್ಬ ಪ್ರಜೆಗೆ ಯಾಕೆ ಪ್ರಶ್ನೆಯನ್ನು ಕೇಳಿದ್ದಿ, ನಿಂಗೆ ಅಧಿಕಾರ ಇದೆಯಾ, ರೈಟ್ಸ್ ಇದೆಯಾ ಅನ್ನುವಂಥ ವಿಚಾರದಲ್ಲಿ ಏನಾದ್ರೂ ಅವನ ಹತ್ರ ಕೇಳಿದ್ರಾ? ಇಲ್ಲ ಅಲ್ಲ. ಆ ಟ್ಯಾಂಕಲ್ಲಿ ಒಂದಷ್ಟು ತೊಂದರೆ ಆಗ್ತಾ ಇದೆ ಅವರಿಗೆ, ಏನಾದ್ರೂ ಬಿದ್ರೆ ಯಾರು ಸರಿಯಾಗಿ ರಿಪೋರ್ಟ್ ಕೂಡ ಕೊಡ್ಲಿಲ್ಲ, ಸರಿಯಾಗಿ ರಿಪೋರ್ಟ್ ಕೊಡದೆ ಅಲ್ಲಿಗೆ ನೀರು ತುಂಬಿಸ್ತೀನಿ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಏನಾದ್ರೂ ಕೇಳಿದ್ರ? ಅಲ್ಲಿ ಹೋಗಿ ಜನರಿಗೆ ಸ್ಪಂದಿಸಿದ್ರ ಭರತ್ ಶೆಟ್ಟಿ ಅವರೇ? ಅವನು ಪಿ ಡಿ ಒ ನಮ್ಗೆ ಮಾತಾಡಿದ್ದಾನೆ, ಅವನಿಗೆ ಯಾವ ರೀತಿಯ ವ್ಯವಸ್ಥೆ ಮಾಡಬೇಕು, ಅವನಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಜನಗಳ ಹತ್ರ ಮಾತಾಡಬೇಕು ಅನ್ನುವಂಥ ವಿಚಾರದಲ್ಲಿ ನಾವು ಮಾಡ್ತಾ ಇದ್ದೀವಿ, ಅದು ಬೇರೆ. ಸೊ ನಿಮ್ಮ ಹತ್ರ ನಾವುಗಳು ಬರುವುದಿಲ್ಲ. ಯಾವ ಅಧಿಕಾರಿಗಳಿಗೆ ಏನ್ ಮಾಡಬೇಕು, ಯಾವ ಅಧಿಕಾರಿಗಳು ಕೊಬ್ಬಿನ ಅಧಿಕಾರಿಗಳಿದ್ದಾರೆ, ಅವರಿಗೆ ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನುವಂಥ ವಿಚಾರ ಸ್ಪಷ್ಟವಾಗಿ ಗೊತ್ತಿದೆ. ಸೊ ಹಾಗಾಗಿ ನಾವು ಮಾಡ್ತಾ ಹೋಗ್ತೀವಿ. ನಾವು ನಮಗೋಸ್ಕರ ಕೇಳುವಂಥದ್ದಲ್ಲ, ನಮಗೆ ಏನೋ ಹೇಳಿದ್ದಾರೆ ಸೊ ಅದಕ್ಕೆ ನೀವು ಪ್ರಶ್ನೆ ಮಾಡಬೇಕು ಅಂತೇಳಿ. ನಮಗೆ ಹೇಳಿದಾಗ ಪ್ರಜೆಗಳು, ಪ್ರಜೆಗಳ ಶಕ್ತಿ ಏನು, ಪ್ರಜೆಗಳಿಗೆ ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಏನೆಲ್ಲ ಹಕ್ಕಿದೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿದೆ. ಆ ಪಿ ಡಿ ಒಗೆ ಏನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ಜನಸಾಮಾನ್ಯರು ಒಬ್ರು ಯಾರಾದ್ರೂ ಹೋದ್ರೆ, ಪಂಚಾಯತಿಗೆ ಹೋದ್ರೆ ಪ್ರಶ್ನೆ ಏನಾದ್ರೂ ಮಾಡಿದ್ರೆ, ಈ ರೀತಿಯ ದರ್ಪದ ಉತ್ತರವನ್ನು ಕೊಟ್ಟರೆ ಜನಸಾಮಾನ್ಯರಿಗೆ ಹಾಗಾದ್ರೆ ತೊಂದರೆಯನ್ನು ಸಾಲ್ವ್ ಮಾಡೋರು ಯಾರು? ಜನಸಾಮಾನ್ಯರು ತೊಂದರೆಯನ್ನು ಇಟ್ಕೊಂಡು ಹೋದ್ರೆ ಅಧಿಕಾರಿಗಳು ಹಾಗಾದ್ರೆ ಯಾವ ರೀತಿ ಸ್ಪಂದಿಸ್ತಾರೆ? ಒಂದು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿ ಆದ್ರೆ ಹೇಗೆ ಅಂತ ಹೇಳಿ. ಸೊ ಹಾಗಾಗಿ ಕಡೆಯದಾಗಿ ಯು ಟಿ ಖಾದರ್ ಅವರು ಕೂಡ ಹೇಳಿದ್ರು,
ಕಂಪನಿಯಿಂದ ಬರೋ ಸ್ವಲ್ಪ ಟೈಮ್ ಆಗ್ತದೆ. ಸೊ ಎಲ್ಲ ಕೂತನ್ನು ಮಾತಾಡಿದ್ದೇನೆ.
ಯು ಟಿ ಖಾದರ್ರೆ ಒಂದು ವಿಚಾರ ಹೇಳ್ತೀನಿ, ಮನಸ್ಸು ಮಾಡಿದ್ರೆ ಹತ್ತು ಹದಿನೈದು ದಿವಸದಲ್ಲೂ ಕೂಡ ಬರ್ಬೋದು, ಒಂದು ವಾರದಲ್ಲೂ ಕೂಡ ಬರ್ಬೋದು. ಸೊ ಹಾಗಾಗಿ ಕಂಪನಿಯಿಂದ ಬರುವಾಗ ರಿಪೋರ್ಟ್ಗಳು ಲೇಟ್ ಆಗ್ತಾ ಇದೆ ಅನ್ನುವಂಥ ವಿಚಾರದಲ್ಲಿ ಹೇಳ್ತಾ ಇದ್ರೆ, ನಿಮ್ಮ ಒತ್ತಡ ಇದ್ರೆ ಖಂಡಿತವಾಗ್ಲೂ ಆದಷ್ಟು ಬೇಗ ಬಂದೇ ಬರುತ್ತೆ. ಸೊ ಯಾರ ನೆಗ್ಲಿಜೆನ್ಸಿ ಅನ್ನೋದಕ್ಕೆ ಉತ್ತರ ಕೂಡ ಬೇಕಾಗಿದೆ. ಆದಷ್ಟು ಬೇಗ ಆ ರಿಪೋರ್ಟ್ ಅನ್ನು ತರಿಸಿ ಮತ್ತೆ ಪರಿಹಾರವನ್ನು ಒದಗಿಸಿದ್ದೀರಾ. ನಿಮಗೆ thanks ಕೂಡ ನಾನು ಹೇಳೋದಿಲ್ಲ, ಯಾಕೆ ನಿಮ್ಮ ಕರ್ತವ್ಯವನ್ನು ನೀವು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀರಾ, ನೀವು ನಿಭಾಯಿಸಲೇಬೇಕಾಗಿರುವಂಥವರು ಒಬ್ಬ ಶಾಸಕರಾಗಿ. ಸೊ ಅದೇ ರೀತಿ ಭರತ್ ಶೆಟ್ಟಿಯವರಿಗೂ ಕೂಡ ಹೇಳುವಂಥದ್ದು, ನೀವು ಕೂಡ ಒಬ್ರು ಶಾಸಕರು, ಅವರು ಕೂಡ ಒಬ್ರು ಶಾಸಕರು, ನಿಮಗೂ ಕೂಡ ಸೇಮ್ ಪೊಸಿಷನ್ ಅಲ್ಲಿ ಇಬ್ರು ಕೂಡ ಇದ್ದೀರಾ, ಆದರೆ ನಿಮಗೆ ಯಾಕೆ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾನು ಎತ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಖಂಡಿತವಾಗಲೂ ಅವರನ್ನು ಕಾಂಟ್ಯಾಕ್ಟ್ ಮಾಡ್ತೀನಿ, ಮನೆಯವರನ್ನು. ಹೋಗ್ತೀರಿ, ಡಿ ಸಿ ಅವರ ಹತ್ರ ಮಾತಾಡ್ತೀರಿ, ಸಿ ಎಂ ನಿಧಿಯಿಂದ ಫಂಡನ್ನು ಒದಗಿಸ್ತೀರಿ ಅನ್ನುವಂಥ ವಿಚಾರದಲ್ಲೂ ಕೂಡ ನಾನು ಭರವಸೆಯನ್ನು ಇಟ್ಟುಕೊಂಡಿದ್ದೀನಿ. ಒಂದು ರೀತಿಯಲ್ಲಿ ನೀವು ಉತ್ತರ ಕೊಡ್ಬೋದು ಇದಕ್ಕೆ, ಅವರದ್ದೇ ಸರ್ಕಾರ ಇದೆ, ಸೊ ಹಾಗಾಗಿ ನಮಗೆ ಕೊಡೋಕ್ಕಾಗೋದಿಲ್ಲ ಅಂತೇಳಿ. ಸರ್ಕಾರ ಯಾರ್ದಿದ್ರೆ ಏನು ಸ್ವಾಮಿ, ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ, ಅವರಿಗೆ ಜನಗಳು ಜನಗಳಲ್ವೇ? ಹೋಗಿ ಯು ಟಿ ಖಾದರ್ಗೆ ಕೊಟ್ಟಿದ್ದೀರಾ, ನಮ್ಗೆ ಯಾಕೆ ಕೊಟ್ಟೋದು ಕೊಡೋದಿಲ್ಲ ಅನ್ನುವಂಥ ವಿಚಾರದಲ್ಲಿ ಪ್ರೊಟೆಸ್ಟ್ ಮಾಡಿ, ಆಗ್ಲಾದ್ರೂ ಗೊತ್ತಾಗುತ್ತೆ ನಮಗೆ ಜನಗಳ ಪರವಾಗಿ ಇದ್ದೀರಾ ನೀವು ಶಾಸಕರು ಅನ್ನುವಂಥ ವಿಚಾರದಲ್ಲಿ. ಬೇರೆದಕ್ಕೆಲ್ಲ ಪ್ರೊಟೆಸ್ಟ್ ಮಾಡ್ತೀರಲ್ವಾ, ಜನಗಳಿಗೂ ಕೂಡ ಒಂದಷ್ಟು ಸಹಾಯ ಸಿಗುವಲ್ಲಿ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಪ್ರೊಟೆಸ್ಟ್ ಮಾಡಿ, ನಾವು ಕೂಡ ಖಂಡಿತ ಸಪೋರ್ಟ್ ಮಾಡ್ತೀವಿ ಅದಕ್ಕೆ ನಿಮಗೆ.